ರಾಮಾನುಜಾಯ ನಮಃ. ಇವತ್ತು ಶೈವಾಗಮದಲ್ಲಿ ಒಂದು ಮುಖ್ಯವಾದಂತಹ ಕ್ರಮವನ್ನು ನಾವು ಹೇಳ್ತಾ ಇದ್ದೀವಿ. ಮಾನಸಯಾಗ ಅನ್ನುವಂತಹ ಮಾನಸ ಯಾಗ ಪೂಜೆಯನ್ನು ಹೇಳ್ತಾ ಇದ್ದೀವಿ. ಭೂತಶುದ್ಧಿ, ದ್ರವ್ಯಶುದ್ಧಿ, ಸ್ಥಾನಶುದ್ಧಿ, ಮಂಟಪ ಶುದ್ಧಿ ಇತ್ಯಾದಿಗಳನ್ನೆಲ್ಲ ಹೇಳಿದ ಮೇಲೆ ಈಗ ನಾವು ಮಾನಸ ಯಾಗವನ್ನು ಮಾಡ್ತಾ ಇದ್ದೀವಿ. ಈ ಮಾನಸ ಯಾಗ ಆದ್ಮೇಲೆನೆ ಬಾಹ್ಯ ಪೂಜೆ ಮಾಡಬೇಕು. ಅಂದ್ರೆ ಮೊದಲು ಮನಸ್ಸಿನಲ್ಲೇ ಎಲ್ಲಾ ಪೂಜೆಗಳನ್ನು ಮಾಡ್ಕೊಂಡ್ಬಿಡ್ಬೇಕು ಕ್ರಮವಾಗಿ, ಆಗಮೋಕ್ತವಾಗಿ. ಅದಾದ ನಂತರ ಬಾಹ್ಯ ಪೂಜೆ ಬೇರೆಯವ್ರಿಗಾಗಿ ಆ ಬಾಹ್ಯ ರೂಪದಲ್ಲಿರುವ ಆ ಸಾಕ್ಷಾತ್ ಲಿಂಗ ರೂಪದಲ್ಲಿರುವ ದೇವರನ್ನ ಪೂಜೆ ಮಾಡ್ತೀವಿ. ಈಗ ನಾವು ಮಾತಾಡ್ತಾ ಇರೋದೆಲ್ಲ ಮಾನಸ ಪೂಜೆ ಬಗ್ಗೆ. ಇಲ್ಲಿ ಏನಾಗ್ತದೆ, ನಾವು ಮನಸ್ಸಿನಲ್ಲಿಯೇ ಯಾವ ಭಾವನೆಯಲ್ಲಿ ನೋಡಬೇಕು ಅನ್ನುವಾಗ ನಾವು ಮಾತಾಡ್ತಾ ಇದ್ವಿ. ಶಿವೋಹಮಿತಿ ಹೇಳಿ, ಶಿವೋಹಂ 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 ಅಹಂ ಶಿವಃ ಅಂತ.
ಶಿವೋಹಮಿತಿ. ಶಿವೋಹಂ ಶಿವೋಹಂ
ಶಿವೋಹಂ ಅಂದ್ರೇನು?
ಅಹಂ
ನಾನೇ ಶಿವನ ರೂಪದಲ್ಲಿದ್ದೀನಿ ಅಂತ. ಶಿವಸಾಮ್ಯ ಭಾವನಾ ರೂಪಂ, ಶಿವನ ಸಾಮ್ಯತೆಯ ಭಾವನಾ ರೂಪವಾಗಿ ನೋಡೋದು. ಅಂದ್ರೆ ನಾನೇ ಶಿವ ಅಂದ್ರೆ ನಾನೇ ಶಿವ ಅಂತ ನಾನು ಅನ್ಕೊಂಡ್ಬಿಡೋದಲ್ಲ, ಆ ಭಾವನೆಯಲ್ಲಿ ಸಾಮ್ಯ ರೂಪವನ್ನು ನೋಡ್ತಾ ಆತ್ಮನಿವೇದನಂಚ ಕುರ್ಯಾತ್, ಆತ್ಮನಿವೇದನವನ್ನು ಭಗವಂತನಿಗೆ ಮಾಡಬೇಕು ಶಿವನಿಗೆ. ಇಲ್ಲಿ ಮಾನಸ ಪೂಜೆಯಲ್ಲಿ ಅಭಿಷೇಕ ಆಯ್ತು ಇವಾಗ ಶಿವನಿಗೆ. ಅದಕ್ಕಾಗಿ ನಾವು ಹೇಳ್ತಾ ಇರೋದು ಅಭಿಷೇಕಾನಂತರಂ ಗಂಧ, ಶಬ್ದ, ಸ್ಪರ್ಶ, ರೂಪ, ರಸ. ಹೇಳಿ, ಗಂಧ, ಶಬ್ದ, ಸ್ಪರ್ಶ, ರೂಪ, ರಸ, ಇದು ಐದು ತನ್ಮಾತ್ರೆಗಳು. ಅದಕ್ಕೆ ರೂಪ ರಸ ತನ್ಮಾತ್ರಾಹ. ಇವುಗಳಿಗೆ ಚಂದನ,
ಚಂದನ
ಅಂದ್ರೆ ಗಂಧ, ಪುಷ್ಪ, ಹೂವು, ಧೂಪ, ದೀಪ, ನೈವೇದ್ಯಾನಿ, ಆತ್ಮನ ಸಮರ್ಪಯೇತ್,
ಪುಷ್ಪ, ಧೂಪ, ದೀಪ, ನೈವೇದ್ಯಾನಿ ಆತ್ಮನಾ ಸಮರ್ಪಯೇತ್.
ಆತ್ಮರೂಪದಲ್ಲಿಯೇ ಸಮರ್ಪಣೆ ಮಾಡಬೇಕು. ತತ್ರಾಯಂ ಕ್ರಮಃ, ಅದಕ್ಕೊಂದು ಕ್ರಮ ಇದೆ. ಆ ಕ್ರಮ ಯಾವುದು ಅಂದ್ರೆ ಮೂಲ ಮಂತ್ರೋಚ್ಚಾರಣ ಪೂರ್ವಕಂ, ಮೂಲ ಮಂತ್ರಗಳಿಂದ ಮಾಡಬೇಕು. ಅದನ್ನ ಮಾಡ್ತಾ ಹೇಳ್ಬೇಕು. ಇವಾಗ ಹೇಳಿ, ಓಂ ಹ್ಲಾಂ
ಓಂ ಹ್ಲಾಂ
ಸದ್ಯೋಜಾತಾಯ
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 ಸದ್ಯೋಜಾತಾಯ ಸದ್ಯೋಜಾತಾಯ ಶಿವಾಯ ಶಿವಾಯ
ಶಿವಾಯ ಗಂಧತನ್ಮಾತ್ರಾತ್ಮಕಂ
ಗಂಧತನ್ಮಾತ್ರಾತ್ಮಕಂ ಗಂಧತನ್ಮಾತ್ರಾತ್ಮಕಂ
ಚಂದನಂ ಸಮರ್ಪಯಾಮಿ
ಚಂದನಂ ಸಮರ್ಪಯಾಮಿ ಚಂದನಂ ಸಮರ್ಪಯಾಮಿ.
ಓಂ ಹೋಂ
ॐ हों ॐ हों।
ಈಶಾನಾಯ ಶಿವಾಯ.
ಈಶಾನಾಯ ಶಿವಾಯ ಈಶಾನಾಯ ಶಿವಾಯ.
ಶಬ್ದತನ್ಮಾತ್ರಾತ್ಮಕಂ.
ಶಬ್ದತನ್ಮಾತ್ರಾತ್ಮಕಂ ಶಬ್ದತನ್ಮಾತ್ರಾತ್ಮಕಂ.
ಪುಷ್ಪಂ ಸಮರ್ಪಯಾಮಿ.
ಪುಷ್ಪಂ ಸಮರ್ಪಯಾಮಿ ಪುಷ್ಪಂ ಸಮರ್ಪಯಾಮಿ.
ಓಂ ಹೇಂ.
ಓಂ ಹೇಂ ಓಂ ಹೇಂ.